ಪರಿಸ್ಥಿತಿಲಂತೂ ಈಗಾಗಲೇ ಕಮಿಷನರ್ ಸಾರು ಹೇಳ್ತಿದ್ರು, ಮುಂದೆ ಒಬ್ರು ಇರ್ತಾರೆ, ಹಿಂದೆ ಒಬ್ರು ಇರ್ತಾರೆ, ಬೈಕಲ್ಲಿ ಒಬ್ಬರೇ ಓಡಿಸ್ತಾರೆ ಅಂತ. ತ್ರಿಬಲ್ ರೈಡಿಂಗ್ ಹೋಗ್ತಿದ್ದಾರೆ, ಆರಾರು ಜನ ಹೋಗ್ತಿದ್ದಾರೆ. Will come back to you Muniraju. ನೇರವಾಗಿ ಬೆಂಗಳೂರಿನ ಮಗದೊಂದು ಭಾಗ ಅಂದ್ರೆ ಅದು ಬಾಪೂಜಿ ನಗರ. ನನ್ನ ಕೊಲೀಗ್ ಮಂಜುನಾಥ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Very good morning Manjunath. Bapuji Nagar ಬೆಂಗಳೂರಿನ ಮಗದೊಂದು ಹಾಟ್ಸ್ಪಾಟ್ ವಾರ್ಡ್ ಅದು. ಬೆಳಬೆಳಗ್ಗೆ ಏನ್ ಸಿನಾರಿಯೋ ಇದೆ ತೋರಿಸಿ ನಮ್ಗೊಂದ್ ಸ್ವಲ್ಪ, ಜನ ಹೆಂಗಿದಾರೆ ಆ ಭಾಗದಲ್ಲಿ ಅಂತ.
ಖಂಡಿತ ಹರೀಶ್, ಬೆಂಗಳೂರಿನ ಹಾಟ್ಸ್ಪಾಟ್ಗಳಲ್ಲಿ ಬಾಪೂಜಿನಗರ ಕೂಡ ಒಂದು ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಅಷ್ಟೇ ಆಶ್ಚರ್ಯ ಅನ್ಸುತ್ತೆ, ಯಾಕಂದ್ರೆ ಹಾಟ್ಸ್ಪಾಟ್ ಅಂತ ಏರಿಯಾ ಅಂತ ಗುರುತಿಸ್ಕೊಂಡಿದ್ರು ಕೂಡ ಅಷ್ಟೇ ಜನ ಈ ಪಾಟಿ ಓಡಾಡ್ತಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಈ ಒಂದು ಬಾಪೂಜಿ ನಗರಕ್ಕೆ ಎಂಟ್ರಿ ಕೊಡುವಂತಹ ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳದಲ್ಲಿ ಪೊಲೀಸರು ಒಂದು ಮೊಕ್ಕ ಮೂಡಿದ್ದಾರೆ. ಬ್ಯಾರಿಕೇಡ್ ಗಳನ್ನ ಹಾಕಿ ಪ್ರತಿಯೊಬ್ಬರನ್ನು ಕೂಡ ಅಷ್ಟೇ ವಿಚಾರಣೆ ಮಾಡ್ತಿದ್ದಾರೆ. ಯಾರೇ ಒಬ್ರು ಆ ಒಂದು ಬಾಪೂಜಿ ನಗರ ಒಂದು ಏರಿಯಾದಿಂದ ಹೊರಗಡೆ ಬಂದ್ರು ಕೂಡ ಅಷ್ಟೇ ಅವರು ಯಾರು, ಎಲ್ಲಿಗೆ ಹೋಗ್ತಿದ್ದಾರೆ, ಒಂದು ವೇಳೆ ಅವಶ್ಯಕತೆ ಇದೆಯಾ ಏನು ಅಂತ ಪ್ರತಿಯೊಂದನ್ನು ಕೂಡ ಅಷ್ಟೇ ತಪಾಸಣೆ ಮಾಡ್ತಿದ್ದಾರೆ. ಜೊತೆಗೆ ಪಾಸ್ಗಳಿರುವಂತವ್ರನ್ನ ಮಾತ್ರ ಅವರು ಬಿಡ್ತಿದ್ದಾರೆ ಹೊರತು ಬೇರೆಯವ್ರನ್ನ ಬಿಡ್ತಿಲ್ಲ. ನೀವೊಂದು ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬೈಕ್ ನಲ್ಲಿ ಸುಖ ಸುಮ್ಮನೆ ಹೊರಗಡೆ ಬರ್ತಿರುವಂತವರನ್ನ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಯಾರು ಕೂಡ ಅಷ್ಟೇ ಹೊರಗಡೆ ಬರಬಾರ್ದು, ಯಾಕಂದ್ರೆ ಹಾಟ್ ಸ್ಪಾಟ್ ಅಂತ ಏನು ಬಾಪೂಜಿ ನಗರವನ್ನ ಗುರುತಿಸಿರುವಂತ ಒಂದು ಕಾರಣಕ್ಕೋಸ್ಕರ ನೀವು ಹೊರಗಡೆ ಸುತ್ತಾಡಬಾರ್ದು ಅಂತ ಪೊಲೀಸರಿಗಾಗಲೇ ಲಾಠಿಯನ್ನ ಕೈಯಲ್ಲಿ ಹಿಡಿದು ಅವರಿಗೆ ಎಚ್ಚರಿಕೆಯನ್ನು ಕೂಡ ಅಷ್ಟೇ ಕೊಡ್ತಿದ್ದಾರೆ. ಒಂದು ಕಡೆ ಒಂದು ಬಾಪೂಜಿ ನಗರದಿಂದ ಹೊರಗಡೆ ಯಾರು ಕೂಡ ಬರಬಾರ್ದು ಅನ್ನುವಂತ ಒಂದು ಮಾತನ್ನ ಈಗಾಗಲೇ ಪೊಲೀಸರು ಹೇಳ್ತಿದ್ರೆ, ಮತ್ತೊಂದು ಕಡೆ ಎಷ್ಟು ಕೂಡ ನೀವು ದೃಶ್ಯಾವಳಿ ನೋಡ್ತಾ ಇರ್ಬೋದು, ಇದು ಬ್ಯಾಟ್ರಾಯನ್ಪುರದ ರಸ್ತೆ ಇದೊಂದು, ಅಂದ್ರೆ ಬಾಪೂಜಿ ನಗರದ ಹೊರಗಡೆ ಬಂದುವಂತಹ ಒಂದು ಜನರು ಇದೇ ಒಂದು ರಸ್ತೆ ಮುಖಾಂತರವಾಗಿ ಸಂಚಾರ ಮಾಡ್ತಾರೆ. ನೀವೊಂದು ದೃಶ್ಯಾವಳಿಯಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಈ ಒಂದು ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಓಡಾಡ್ತಿರುವಂತಹದ್ದು. ಜೊತೆಗೆ ಕೇವಲ ಈ ಒಂದು ಬಾಪೂಜಿ ನಗರದ ಎಂಟ್ರಿ ಪಾಯಿಂಟ್ ಅಲ್ಲಿ ಬಿಟ್ರೆ ಈ ಒಂದು ರಸ್ತೆಯಲ್ಲಿ ಯಾವೊಬ್ಬ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿಲ್ಲ.
ಅಯ್ಯೋ, ಅಲ್ಲಿ ಅಲ್ಲಿ ಏನದು ಹಂಗ್ ಕೂತಿದ್ದಾರೆ ಆ ಕಟ್ಟೆ ಮೇಲೆ, ಲೈನ್ ಒಂದ್ ಇಪ್ಪತ್ತು ಜನ ಕೂತಂಗಿದೆ ಅಲ್ಲಿ.
ಜೊತೆಗೆ ಅಲ್ಲೊಂದು ಬಸ್ ಸ್ಟಾಪ್ ಕೂಡ ಇದೆ.
ಬೆಳ್ ಬೆಳಗ್ಗೆನೆ ಈ ತರದ ಸಿನಾರಿಯೋ ನೋಡಕ್ ನಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತಪ್ಪ. ಆ ಜನಗಳಿಗೆ ಅಂದ್ರೆ ಏನು ಗೊತ್ತಿಲ್ಲ, ನಾವು ಆರಾಮಾಗಿ ಎಲ್ಲೋ ಒಂದು ಕೂತ್ಕೊಂಡು ಒಂಥರ ತುಂಬಾ ಕ್ಯಾಶುವಲ್ ಆಗಿ ಕೂತಿದೀವಿ ಅನ್ನೋ ಮನಸ್ಥಿತಿ ಇದ್ದಂಗಿದೆ ಕಾಣಿಸ್ತಾ ಇದೆ.
ಖಂಡಿತ ಹರಿ
ಬಹುಶಃ ಜನಕ್ಕೂ ಗೊತ್ತಾಗ್ಲಿ ಇದು news eighteen mega reality check. ಬೆಳಬೆಳಗ್ಗೆ ಆ ವಿಜುವಲ್ಸ್ ಹೇಗಿದೆ ಅಂತ ನಾವು ಕೂಡ ತೋರಿಸ್ತಾ ಇದ್ವಿ. ಯಾಕೆ ಕೂತಿದ್ದಾರೆ ಅವರೆಲ್ಲ ಅಲ್ಲಿ?
ಖಂಡಿತ ಹರೀಶ್, ನೀವು ನೋಡ್ತಾ ಇರ್ಬೋದು, ಇದು ಬಾಪೂಜಿ ನಗರದ ಒಂದು ಏರಿಯಾದಿಂದ ಹೊರಗಡೆ ಬಂದ್ರೆ ಇದೊಂದು ಬ್ಯಾಟರಾಯನಪುರದ ಮುಖ್ಯ ರಸ್ತೆ, ಇದು ಮೈಸೂರು ರೋಡ್.
ಹಾ
ಇದು ಈ ಒಂದು ಮೈಸೂರು ರೋಡ್ ನಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬಹುತೇಕ ಬಸ್ಗಳ ಒಂದು ಯಾವುದೇ ವ್ಯವಸ್ಥೆ ಕೂಡ ಇಲ್ಲ. ಜೊತೆಗೆ ಬಸ್ಗಳು ಕೂಡ ಬರಲ್ಲ. ಆದ್ರೂ ಕೂಡ ಅಷ್ಟೇ ಕೆಲವೊಂದು ಆಟೋಗಳು ಸಂಚಾರ ಮಾಡ್ತಿದೆ. ಜೊತೆಗೆ ಆ ಒಂದು ಆಟೋಗಳನ್ನೇ ಕಾಯ್ಕೊಂಡಿರುವಂತಹ ಸಾಕಷ್ಟು ಜನ ಬಸ್ ಸ್ಟಾಪ್ ನಲ್ಲಿ ಕೂಡ ನೀವು ಕೂತಿರುವಂತಹ ದೃಶ್ಯಾವಳಿಯನ್ನು ಕೂಡ ನೋಡ್ತಾ ಇರ್ಬೋದು. ಯಾಕಂದ್ರೆ ಸಾಮಾಜಿಕ ಅಂತರವನ್ನ ಕಾಯ್ಕೊಳ್ಬೇಕು, ಯಾರು ಕೂಡ ಅಷ್ಟೇ ಆ ಜೊತೆ ಒಬ್ರು ಪಕ್ಕದಲ್ಲಿ ಒಬ್ರು ಇರಬಾರ್ದು ಅಂತ ಈಗಾಗಲೇ ಒಂದು ಸರ್ಕಾರ ಕೂಡ ಅಷ್ಟೇ ಎಚ್ಚರಿಕೆಯನ್ನ ಕೊಡ್ತಿದ್ರು ಕೂಡ ನೀವು ಆ ದೃಶ್ಯಾವಳಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನರು ಈಗಾಗಲೇ ಒಂದು ಬಸ್ಗೋಸ್ಕರ ಕಾದು ಕುಳಿತಿರುವಂತದ್ದು. ನಿಜಕ್ಕೂ ಕೂಡ ಅಷ್ಟೇ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಬಸ್ಗಳ ಸಂಚಾರವನ್ನ ಕೂಡ ಅಷ್ಟೇ ಸ್ಥಗಿತ ಮಾಡಿ ತುಂಬಾ ದಿನ ಆಗಿದೆ.
ಹ್ಮ್
ಬಸ್ಗಳ ಸಂಚಾರ ಒಂದ್ ಕಡೆ ಇಲ್ಲ, ಆದ್ರೆ ಇಲ್ಲಿ ಕೆಲವೊಂದು ಆಟೋಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಬಹುತೇಕ ಅವರು ಆಟೋಗಳ ಮುಖಾಂತರವಾಗಿ ಸಂಚಾರ ಮಾಡಲು ಆ ಒಂದು ಬಸ್ ನಿಲ್ದಾಣದಲ್ಲಿ ಕುಳಿತಿರುವಂತಹ ಕಾಣ್ತದೆ. ನಿಜಕ್ಕೂ ಕೂಡ ಅಷ್ಟೇ ಪೊಲೀಸರು ಯಾಕೆ ಈ ರೀತಿಯಾದಂತಹ ಎಡವಟ್ಟುಗಳನ್ನ ಮಾಡ್ತಿದ್ದಾರೆ? ಅಷ್ಟು ಜನ ಬಸ್ ಸ್ಟಾಪ್ ನಲ್ಲಿ ಇದ್ರೂ ಕೂಡ ಅಷ್ಟೇ ಅವರು ಎಲ್ಲಿಗೆ ಹೋಗ್ತಿದ್ದಾರೆ, ಏನು ವಿಚಾರ ಅಂತ ಯಾರನ್ನೂ ಕೂಡ ಅಷ್ಟೇ ಪ್ರಶ್ನೆ ಮಾಡುವಂತಹ ಯಾವೊಬ್ಬ ಪೊಲೀಸ್ ಅಧಿಕಾರಿ ಕೂಡ ಇವತ್ತು
ಎಕ್ಸಾಕ್ಟ್ಲಿ ಮಂಜುನಾಥ್ ಮಂಜಾರ್ಯ, ಅಲ್ಲಿ ಪೊಲೀಸರು ಇದಾರೆ, ನಿಮ್ ಹಿಂದೆ ನಾವಾಗ್ಲೇ ನೋಡಿದ್ವಿ ಪೊಲೀಸರು ಇದಾರೆ, ಅಲ್ಲಿ ವೆಹಿಕಲ್ ತಪಾಸಣೆ ಎಲ್ಲ ಮಾಡ್ತಾ ಇದ್ರು. ನೀವ್ ಅಂತ ಇದ್ರಿ ಪೊಲೀಸ್ ಅಲ್ಲಿ ಯಾಕೆ ಹೋಗ್ತಾ ಇಲ್ಲ, ಕೇಳ್ತಾ ಇಲ್ಲ ಇಷ್ಟು ಜನ ಇದ್ರು ಅಂತ. ಸಾಕಷ್ಟು ಸಂದರ್ಭದಲ್ಲಿ ನಾವು ನೋಡಿದಾಗೆ ಹೈಯರ್ ಆಫೀಸರ್ಸ್ ಮಾತಾಡ್ತಾರೆ, ಬಟ್ ಅಲ್ಲಿ ಮಾತಾಡ್ಸೋ ಪ್ರಯತ್ನ ಆಗುತ್ತಾ? ಅಥವಾ ನೀವು ಆಗ್ಲೇ ನೀವು ಹೋದಾಗ ಅಲ್ಲಿ ರಿಪೋರ್ಟಿಂಗ್ ನಿಂತ್ಕೊಂಡಾಗ ಮಾತಾಡ್ಸಿದ್ರ ಪೊಲೀಸರ, ಏನ್ ಹೇಳಿದ್ರು?
ಶರ್ಮಿತಾ, ಇಲ್ಲಿ ಪ್ರಮುಖವಾಗಿ ಕೆಲವೊಬ್ಬರನ್ನ ಚೆಕಿಂಗ್ ಪಾಯಿಂಟ್ ನಲ್ಲಿ ಕೆಲವರನ್ನ ನೇಮಕ ಮಾಡಿದ್ರೆ ಇನ್ನು ಕೆಲವರನ್ನ ತಪಾಸಣೆಗೆ ಅಂತಾನೆ ನೇಮಕ ಮಾಡಿರ್ತಾರೆ. ಈ ಒಂದು ಪಾಯಿಂಟ್ ನಲ್ಲಿರುವಂತಹ ಪೊಲೀಸರು ಕೇವಲ ಅಲ್ಲಿ ಮಾತ್ರ ಜನರನ್ನ ಬಂದಂತವ್ರನ್ನ ಪ್ರಶ್ನೆ ಮಾಡ್ತಾರೆ ಹೊರತು ಬೇರೆ ಒಂದು ಪಾಯಿಂಟ್ ನಲ್ಲಿ ಅವರು ಯಾವುದೇ ರೀತಿಯಂತ ತಲೆಯನ್ನು ಕೂಡ ಕೆಡಿಸ್ಕೊಳಲ್ಲ. ಯಾಕಂದ್ರೆ ಈ ಒಂದು ಠಾಣೆಯ ವ್ಯಾಪ್ತಿಯಲ್ಲಿ ಬರುವಂತ ಠಾಣಾಧಿಕಾರಿಗಳು ಮಾತ್ರ ಒಂದು ಗಸ್ತನ್ನ ತಿರುಗ್ತಿರ್ತಾರೆ, ಅವರು ಪ್ರಶ್ನೆ ಮಾಡಬಹುದೇ ಹೊರತು ಉಳಿದಂತೆ ಬೇರೆ ಪಾಯಿಂಟ್ ನಲ್ಲಿರುವಂತಹ ಪೊಲೀಸರು ಅಲ್ಲಿ ಮಾತ್ರ ಒಂದು ಬಂದೋಬಸ್ತ್ ಡ್ಯೂಟಿಯನ್ನ ಮಾಡಬೇಕಾಗುತ್ತೆ ಹೊರತು ಅವರು ಬೇರೆ ಕಡೆಗೆ ಹೋಗಿ ಯಾವುದೇ ರೀತಿಯಂತ ಬಂದೋಬಸ್ತ್ ಡ್ಯೂಟಿಯನ್ನು ಕೂಡ ಮಾಡುವ ಹಾಗಿಲ್ಲ ಅನ್ನೋದನ್ನು ಕೂಡ ಈಗಾಗಲೇ ಠಾಣಾಧಿಕಾರಿ ಆದೇಶ ಕೂಡ ಆಗಿದೆ. ಆ ಒಂದು ಕಾರಣಕ್ಕೆ ಕೇವಲ ಬಾಪೂಜಿ ನಗರದ ಹೊರಗಡೆ ಬರುವಂತಹ ಜನರನ್ನ ಮಾತ್ರ ಅವರು ತಪಾಸಣೆ ಮಾಡ್ತಿದ್ದಾರೆ ಹೊರತು ಉಳಿದಂತೆ ಬೇರೆ ಪ್ರಾಂತ್ಯದಲ್ಲಿರುವಂತಹ ಯಾರನ್ನು ಕೂಡ ಅಷ್ಟೇ ಪೊಲೀಸರು ಈಗಾಗಲೇ ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು.
ಅಲ್ಲ, ಅಟ್ಲೀಸ್ಟ್ ಪೊಲೀಸ್ ಇದಾರೆ, ಪೊಲೀಸರು ಮುಂದೆ ಹಿಂಗ್ ಗುಂಪು ಗುಂಪಾಗಿ ನಿಂತ್.